ಹಾಯ್, ಹಲೋ, ನಮಸ್ಕಾರ. Welcome back to my YouTube channel and another video. ಈ ವಾರ ಬಿಗ್ ಬಾಸ್ ಸೀಸನ್ 10ರ ಸ್ಪರ್ಧಿಗಳು ಬಂದು ನಾಮಿನೇಷನ್ ಪ್ರಕ್ರಿಯೆ ಮಾಡಿಕೊಟ್ಟು ಹೋದರು ಅಂತಲೇ ಹೇಳ್ಬೋದು. 12 ಜನ ಸ್ಪರ್ಧಿಗಳ ಪೈಕಿ 8 ಜನ ನಾಮಿನೇಟೆಡ್ ಆಗಿದ್ದರು. ಅದರಲ್ಲಿ bhavyagowda, ಹನುಮಂತ, trivikram, ರಜತ್, ಧನ್ರಾಜ್, ಚೈತ್ರ ಕುಂದಾಪುರ, ಶಶೀರ್, mokshitha pai. ಇದರಲ್ಲಿ ಶನಿವಾರ ಎಪಿಸೋಡ್ನಲ್ಲಿ ಸೇವ್ ಆದವರು, ಸೊ ವೋಟಿಂಗ್ ಪ್ರಕಾರ ಸೇವ್ ಆಗಿದ್ದಾರೆ ಈ ವಾರ ಹನುಮಂತ, trivikram ಅವರು. ಇವರು ಶನಿವಾರ ಎಪಿಸೋಡ್ನಲ್ಲಿ ಸೇವ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಸಂಡೇ ಎಪಿಸೋಡ್ನಲ್ಲಿ ಫಸ್ಟ್ ಸೇವ್ ಆಗಿರೋದು mokshitha pai, ಸೆಕೆಂಡ್ ಸೇವ್ ಆಗಿರೋದು bhavyagowda, ಥರ್ಡ್ ಸೇವ್ ಆಗಿರೋದು ಶಿಶಿರ್ ಅವರು. ಬಾಟಮ್ ತ್ರೀಯಲ್ಲಿರೋರು ಚೈತ್ರ ಕುಂದಾಪುರ, ರಜತ್, ಧನ್ರಾಜ್. 11ರ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಚೈತ್ರ ಕುಂದಾಪುರ ಅವರು ಎಲಿಮಿನೇಟೆಡ್ ಆಗಿದ್ದಾರೆ. ತುಂಬ ಜನರು ಕೇಳ್ತಿದ್ರು ಯಾವಾಗ ಎಲಿಮಿನೇಟ್ ಆಗ್ತಾರೆ ಅಂತ. ಸೊ ಇವಾಗ ಫೈನಲಿ ಚೈತ್ರ ಕುಂದಾಪುರ ಅವರು ಎಲಿಮಿನೇಟೆಡ್ ಆಗಿದ್ದಾರೆ 11ನೇ ವಾರಕ್ಕೆ. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ತಿಳಿಸಿ. ಹಾಗೆ ತುಂಬ ವೋಟ್ ಕಮ್ಮಿ ಬಂದಿರೋದು ಚೈತ್ರ ಕುಂದಾಪುರ ಅವರಿಗೆ. ಸೊ ಅದಕ್ಕೆ ಅವರು ಎಲಿಮಿನೇಟೆಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಪ್ರಕಾರ ಇನ್ನೂ ಇವರು ಇರಬೇಕಿತ್ತ ಇಲ್ವಾ, ಕಮೆಂಟ್ ಮಾಡಿ.